ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ತಾಳಿಕೋಟಿ ಕಲಕೇರಿ ಬೇಕಿನಾಳ ರಸ್ತೆಯ ದುಸ್ಥಿತಿ, ಬಸ್ ಕೆಳಗೆ ಜಾರಿದ ಘಟನೆ, ಗ್ರಾಮಸ್ಥರ ಆಕ್ರೋಶ. ವಿಜಯಪುರ ತಾಳಿಕೋಟೆ ತಾಲೂಕಿನ ಕಲಕೇರಿ ಬೇಕಿನಾಳ ರಸ್ತೆ ದುಸ್ಥಿತಿಯಿಂದಾಗಿ ಭಾನುವಾರ ಬೆಳಗ್ಗೆ ಬಸ್ ಒಂದು ರಸ್ತೆಯಿಂದ ಕೆಳಗೆ ಜಾರಿದ ಘಟನೆ ನಡೆದಿದೆ. ಸದ್ಯಕ್ಕೆ ಯಾವುದೇ ಜೀವಹಾನಿ ಸಂಭವಿಸದಿದ್ದರೂ ಗ್ರಾಮಸ್ಥರಲ್ಲಿ ಭಾರೀ ಆತಂಕ ನಿರ್ಮಾಣವಾಗಿದೆ. ಗ್ರಾಮಸ್ಥರು ಒಟ್ಟುಗೂಡಿ ಜೆಸಿಬಿ ಮೂಲಕ ಬಸ್ಸನ್ನು ಮೇಲಕ್ಕೆ ಎತ್ತಿದರು. ಈ ರಸ್ತೆಯ ಸಮಸ್ಯೆ ಬಗ್ಗೆ ಹಲವು ಬಾರಿ ಅಧಿಕಾರಿಗಳಿಗೆ, ನಮ್ಮ ಭಾಗದ ಶಾಸಕರಿಗೂ ಮನವಿ ಮಾಡಿದ್ದೇವೆ. ಆದರೆ ಇನ್ನೂ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ರಸ್ತೆ ಹದಗೆಟ್ಟು ಜನರಿಗೆ ತಿರುಗಾಡುವುದು, ಸಂಚಾರ ನಡೆಸುವುದು ದೊಡ್ಡ ಸಂಕಷ್ಟವಾಗಿದೆ. ಈಗಲಾದರೂ ನಮ್ಮ ಭಾಗದ ಶಾಸಕರು ಹಾಗೂ ಪಿಡಬ್ಲ್ಯೂಡಿ ಅಧಿಕಾರಿಗಳು ಕಣ್ತೆರೆದು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ಇನ್ನು 2 ದಿನಗಳಲ್ಲಿ ರಸ್ತೆ ದುರಸ್ತಿ ಆಗದಿದ್ದರೆ ಉಗ್ರ ಹೋರಾಟ ನಡೆಸುತ್ತೇವೆ ಎಂದು ಗ್ರಾಮಸ್ಥರು ಎಚ್ಚರಿಸಿದರು. ಘಟನಾ ಸ್ಥಳದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷ ಶ್ರೀಶೈಲ್ ವಾಲಿಕಾರ್, ಲಕ್ಕಪ್ಪ ಬಡಿಗೇರ್, ರಮೇಶ್ ಗೌಡ ಒಡ್ಡಡಗಿ, ನಿಂಗಣ್ಣ ಚಟ್ರಕಿ, ದೇವರಡ್ಡಿ ಬಿರಾದಾರ್, ದೊಡ್ಡಪ್ಪ ಪೂಜಾರಿ, ಅಲ್ಲಾಬಕ್ಷಿ ಯಳಗಾರ್, ವಿನಯ್ ಕುಮಾರ್ ಚಲವಾದಿ, ಶ್ರೀಶೈಲ್ ಸಜ್ಜನ್ ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಅಪ್ಪಾಜಿ ರಾಠೋಡ್, ತಾಳಿಕೋಟಿ.
6 ಇಂಚ್ ನೀರು ಬೀಳ್ತಂತ ಹೇಳಿದ್ ನಾನು.
ಅಣ್ಣ, ರೋಡ್ ಆಡಿ ಬಿಡ್ರಿ ಈ ಕಡೆ, ಹಿಂಗ್ ನಡ್ಬರ್ಕ ಆ ಕಡೆ ಆ ಕಡೆ ಈ ಕಡೆ ಅಂದ್ರೆ ಅವಾಗಾರ ಬರ್ತಾರ ನೋಡು.
ಏ ಗಾಡಿ ಆತು ಬರಪ್ಪ. ಸ್ಟ್ರೈಕ್ ಮಾಡ್ಬೇಕು. ಒಂದೆರಡು ಮಾತುಗಳು ಹೇಳು. ಏ ಲೈವ್ TV Kerala.
ಈಗ ಎಲ್ಲರೂ ಇದ್ರ ಬರ್ತೀರಿ, ನೋಡ್ತೀರಿ. ಇವನೇ ಹೇಳಿದ ದೇವ್ರ. ಹೋಲ್ ಬಿಡ ಅವ್ರು, ಹೋಲ್. ಎರಡೆರಡು ದೇಶ.
4 ಫೀಟ್ನಾಗ ಆಗಲ್ಲ ಅಣ್ಣ, ಖರ್ಚಾಕ್ರೆ ಮತ್ತೆ ಸಿಗಿ ಬೀಳ್ತೈತಿ. 4 ಫೀಟ್ನಾಗ ಆಗಲ್ಲ.
ನೋಡ್ರಿ.